ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾತಿ ಗಣತಿ ನಡೆಸಲಿದ್ದು, ಅನುಕ್ರಮ ನಂಬರ್ 93ರಲ್ಲಿ ಸಮಗಾರ ಎಂದು ನಮೂದಿಸಬೇಕು ಎಂದು ರಾಜ್ಯ ಸಮಗಾರ ಹರಳಯ್ಯ ಸಂಘದ ಬಾಗಲಕೋಟೆ ಜಿಲ್ಲಾ ಘಟಕದ ಗೌರವ ಅಧ್ಯಕ್ಷರಾದ ಯಲ್ಲಪ್ಪ ಬೆಂಡಿಗೇರಿ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಈ ಮಾಹಿತಿ ನೀಡಿದ್ದು, ಮೇ 5ರಿಂದ 17ರವರೆಗೆ ಗಣತಿದಾರರು ಮನೆ ಮನೆಗೆ ತೆರಳಿ ದತ್ತಾಂಶಗಳ ಸಂಗ್ರಹಣೆ ಮಾಡುತ್ತಾರೆ. ಎರಡನೆಯ ಹಂತದಲ್ಲಿ ಮೇ 19ರಿಂದ 21ರವರೆಗೆ ಮತಗಟ್ಟೆ ಪ್ರದೇಶವಾರು ವಿಶೇಷ ಶಿಬಿರಗಳನ್ನು ಏರ್ಪಡಿಸಿ ಮಾಹಿತಿ ನೀಡಲು ಅವಕಾಶ. ಮೂರನೆಯ ಹಂತ ಮೇ 19ರಿಂದ 23ರವರೆಗೆ ಆನ್ಲೈನ್ ಮೂಲಕ ಸ್ವಯಂ ಘೋಷಣೆಗೆ ಅವಕಾಶ ಇದೆ ಎಂದು ತಿಳಿಸಿದರು.
ಇವತ್ತು ಕರ್ನಾಟಕದಲ್ಲಿ ನಮ್ಮ ಜನಗಣತಿ ಅಂದರೆ SC ಜನಾಂಗದ ಜನಗಣತಿ ಅಂದ್ರೆ ಮೀಸಲಾತಿಯ ಬಗ್ಗೆ ಒಂದು ಜನಗಣತಿ ನಡೀತಾ ಇದೆ. ಅದು ದಿನಾಂಕ 5ನೇ ತಾರೀಕಿನಿಂದ ಪ್ರಾರಂಭವಾಗಿ ಮೇ 23ರವರೆಗೆ ಜನಗಣತಿ ನಡೀತೈತಿ. ಇವತ್ತಿನ ನಮ್ಮ ಪತ್ರಿಕಾಗೋಷ್ಠಿಯ ಉದ್ದೇಶ, ಇವತ್ತು ನಮ್ಮ ಸಮಾಜ ಅಂದ್ರೆ ಕರ್ನಾಟಕ ರಾಜ್ಯ ಸಮಗಾರ ಚಮ್ಮಾರ ಹರಳಯ್ಯ ಸಮಾಜದವರು ಇವತ್ತು ನಮ್ಮ ಇಡೀ ಕರ್ನಾಟಕದಿಂದ 20, ಕನಿಷ್ಠ 18ರಿಂದ ನಾವು 20 ಲಕ್ಷ ಜನಸಂಖ್ಯೆ ಐತಿ. ನಮ್ಮ ಮೂಲ ಉದ್ಯೋಗ ಅಂದ್ರೆ ಪಾದರಕ್ಷೆಗಳ ತಯಾರಿಕೆ ಹಾಗೂ ಪಾದರಕ್ಷೆಗಳ ರಿಪೇರಿ, ಪಾದರಕ್ಷೆಗಳ ಮಾರಾಟ. ನಮ್ಮ ಇದು ಮೂಲ ಉದ್ಯೋಗ, ಮೂಲ ನಮ್ಮ ಕುಲಕಸಬು. ಅದರಿಂದ ಬಂದಂಥ ನಮ್ಮ ಜನಾಂಗ ಇವತ್ತು ಕರ್ನಾಟಕದೊಳಗೆ ಒಂದೇನು ಇದೇನು ಗಣತಿ ನಡೆದೈತಿ, ಅದರೊಳಗೆ ನಮ್ಮ ಜನಸಂಖ್ಯೆ ಎಷ್ಟೈತಿ ನಿಖರವಾಗಿ ಅನ್ನೋದು ಸರ್ಕಾರಕ್ಕೆ ಹಾಗೂ ಆಯೋಗಕ್ಕೆ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಇವತ್ತು ನಾವು ತಮ್ಮ ಮುಖಾಂತರ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ರಾಜ್ಯ ಸಮಗಾರ ಹರಳಯ್ಯ ಸಮಾಜ ಸಂಘದ ವತಿಯಿಂದ ಪರಮ ಪೂಜ್ಯ ಶ್ರೀಗಳಾದ ನಿಜಗುಣಾನಂದವರಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಿಗೆ ಹಾಗೂ ಉಸ್ತುವಾರಿ ಸಚಿವರಿಗೆ ಹಾಗೂ ಸ್ಥಳೀಯ ಶಾಸಕರಾದ ವಿಜಯಾನಂದ ಕಾಶಪ್ಪನವರವರಿಗೆ ನಮ್ಮ ಸಮಾಜದ ಪರವಾಗಿ ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀವಿ.
5/5/2023ರಿಂದ 23/5/2023, ಮೂರು ಹಂತದವರೆಗೆ ಇದು ನಡೆಯುತ್ತೆ. ಒಂದನೇದ್ದು ಗಣತಿದಾರರು ಮನೆ ಮನೆಗಳಿಗೆ ಬಂದು ಸಮೀಕ್ಷೆಯನ್ನ ಮಾಡ್ತಾರ. ಎರಡನೇ ಹಂತದೊಳಗೆ 17ನೇ ತಾರೀಕಿನಿಂದ 20ನೇ ತಾರೀಕಿನವರೆಗೆ ನಾವೇ ಖುದ್ದಾಗಿ ಮತಗಟ್ಟೆಗೆ ಹೋಗಿ ಅಲ್ಲಿ ನಮ್ಮ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಮೂರನೇ ಹಂತದ್ದು 20ನೇ ತಾರೀಕಿನಿಂದ 23 ಆನ್ಲೈನ್ದೊಳಗೆ ಭರ್ತಿ ಮಾಡೋದಾಗತ್ತೆ. ಆನ್ಲೈನ್ದೊಳಗೆ ಭರ್ತಿ ಮಾಡೋದು ಕಷ್ಟ ಸಾಧ್ಯ. ಅದಕ್ಕೆ ಆದಷ್ಟು ಹೆಚ್ಚಿನ ಸಂಖ್ಯೆ ಒಳಗೆ ಮನೆಗೆ ಗಣತಿ ಮಾಡಲಿಕ್ಕೆ ಬಂದಾಗ ಎಲ್ಲರೂ ತಮ್ಮ ಸಂಪೂರ್ಣ ನಿಖರವಾದಂಥ ನೈಜವಾದಂಥ ಮಾಹಿತಿಯನ್ನು ಕೊಟ್ಟು ತಮ್ಮೆಲ್ಲರ ಮುಖಾಂತರ ಈ ಮಾಹಿತಿಯನ್ನ ನಮ್ಮ ಎಲ್ಲ ಸಮಾಜದ ಜನತೆಗೆ ತಲುಪಿಸಬೇಕು ಅಂತ ಹೇಳ್ತಾ ನಮ್ಮ
ನಿಮ್ಮ ಮುಖಾಂತರ.
ಎಸ್ಎಸ್ಎಲ್ಸಿಯಲ್ಲಿ ಫೇಲ್ ಹಾಗೂ ಪಾಸ್ ಆಗಿರುವ ವಿದ್ಯಾರ್ಥಿಗಳಿಗೆ ಮುಂದಿನ ಭವಿಷ್ಯದ ಆತ್ಮಸ್ಥೈರ್ಯ ಮೂಡಿಸಲು ಉಚಿತ ಜ್ಞಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ಪಿಎಸ್ಎಸ್ಎಂ ಸಂಘದ ಪ್ರಮುಖರಾದ ರಾಜಶೇಖರ್ ಅಡಿಕೆನ್ನವರ್ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾಭವನದಲ್ಲಿ ಮಾಹಿತಿ ನೀಡಿ, ಪ್ರತಿದಿನ ಕೇವಲ 10ರಿಂದ 15 ನಿಮಿಷ ಮಕ್ಕಳು ಧ್ಯಾನ ಮಾಡಿದರೆ ಸಾಕು, ಏಕಾಗ್ರತೆ, ಓದಿದ್ದನ್ನು ಚೆನ್ನಾಗಿ ಗ್ರಹಿಸುವ ಸಾಮರ್ಥ್ಯ ಬೆಳೆಯುತ್ತದೆ. ಆಯಾ ಶಾಲಾ ಕಾಲೇಜಿನ ಶಿಕ್ಷಕರು ಸಹ ಮುಂದು ಬಂದು ತಮ್ಮ ಮಕ್ಕಳಿಗೆ ಜ್ಞಾನದ ಬಗ್ಗೆ ಹೇಳಿಕೊಡಿ ಎಂದು ತಿಳಿಸಿದರೆ ಉಚಿತವಾಗಿ ಮಕ್ಕಳಿಗೆ ಜ್ಞಾನದ ಬಗ್ಗೆ ಮಾಹಿತಿ ನೀಡುತ್ತೇವೆ. ಈ ಬಗ್ಗೆ ಶಿಕ್ಷಣ ಇಲಾಖೆಯವರು ಗಮನಹರಿಸಿ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ ಎಂದು ತಿಳಿಸಿದರು.
ಒಳ್ಳೆಯ ಸ್ಥಿತಿ ಪ್ರಯತ್ನ ಮಾಡಿದ್ದಾರೆ. ಈಗ ಪ್ರಶ್ನೆ ಏನು ಅಂತ ಹೇಳಿದರೆ, ಈ ಫೇಲ್ ಆದ ಮಕ್ಕಳು, ಇದು ಫೇಲ್ ಅಂತ ಹೇಳಿದರೆ ಜೀವನದಲ್ಲಿ ನಾನು ಫೇಲ್ ಅಂತ ಅನ್ಕೋಬಾರ್ದು. ಅನೇಕ ಮಕ್ಕಳು ಹತಾಶರಾಗಿ ಆತ್ಮಹತ್ಯೆ ಅಂತ ಒಂದು ನಕಾರಾತ್ಮಕ ಕೆಲಸಕ್ಕೆ ಹಾಕ್ತಾರೆ, ಮನೆ ಬಿಟ್ಟು ಓಡಿ ಹೋಗ್ತಾರೆ, ಮತ್ತು ದುಶ್ಚಟಗಳ ಬಲಿ ಆಗ್ತಾರೆ, ಏನೆಲ್ಲ ಆಗುತ್ತೆ. ಅದು ಆಗಬಾರ್ದು. ಅದು ಆಗಬಾರ್ದು ಅಂತ ಹೇಳಿದರೆ ಪಾಲಕರ ಜವಾಬ್ದಾರಿ ಭಾಳ ಇದೆ, ಶಿಕ್ಷಕರ ಜವಾಬ್ದಾರಿ ಭಾಳ ಇದೆ, ನಮ್ಮ ಸಮುದಾಯದ ಜವಾಬ್ದಾರಿ ಭಾಳ ಇದೆ. ನಾವು ಒಬ್ಬ ಧ್ಯಾನಿಯಾಗಿ, ಒಬ್ಬ ಧ್ಯಾನದ ಕೋಚ್ ಆಗಿ ನಾನು ಈ ಸಂದರ್ಭದಲ್ಲಿ ಏನು ಹೇಳಿ ಬಯಸ್ತೀನಿ ತಮ್ಮ ಮಾಧ್ಯಮದ ಮೂಲಕ ಅಂತ ಹೇಳಿದರೆ, ಮಕ್ಕಳಿಗೆ ನಾವು ಫ್ರೀಯಾಗಿ ಈ ಕೂಡಲೇ ಧ್ಯಾನ ಹೇಳಲಿಕ್ಕೆ ತಯಾರಿದ್ದೇವೆ, ಸಿದ್ಧರಿದ್ದೇವೆ. ಇದೊಂಥರ ಆಫರ್ ಅಂತ ಹೇಳಿ ಫ್ರೀಯಾಗಿ ಉಚಿತವಾಗಿ ಯಾವ ಮಕ್ಕಳು, ಯಾವ ಸ್ಕೂಲ್ ಮಕ್ಕಳು ಫೇಲ್ ಆಗಿದ್ದಾರೋ ಆ ಮಕ್ಕಳಿಗೆ, ಇವನ್ ಪಾಸ್ ಆದವರು ಕೂಡ ಬರ್ಬೋದು, ಬರಬಾರ್ದು ಅಂತ ಏನಿಲ್ಲ. ಆ ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ನಾವು ಧ್ಯಾನ ಹೇಳ್ಕೊಡ್ತೇವೆ. ಪ್ರತಿಯೊಂದು ಮಗು ಸಹಿತ SSLC ವಿದ್ಯಾರ್ಥಿ ವಿದ್ಯಾರ್ಥಿನಿಯರಂದ್ರೆ ಅವ್ರ ವಯಸ್ಸು 15 ಇರುತ್ತೆ ಅವರೇಜ್. 15 ನಿಮಿಷ ಅವರು ನಿತ್ಯ ಧ್ಯಾನ ಮಾಡಿದರೆ ಸಾಕು, ಅವರ ಆ ಮಗುವಿನ ಅಬ್ಸಾರ್ಪ್ಷನ್ ಕೆಪಾಸಿಟಿ ಅಂದರೆ ಓದಿದ್ದು ಗ್ರಹಿಸುವ ಸಾಮರ್ಥ್ಯ 3 ಪಟ್ಟು ಜಾಸ್ತಿ ಆಗುತ್ತೆ ಧ್ಯಾನ ಮಾಡಿದರೆ. ಪ್ಲಸ್ ಓದಿದ್ದನ್ನು ಅವ್ರು ಚೆನ್ನಾಗಿ ಒಳಗಡೆ ಸೇರಿಸ್ಕೊಳ್ತಾರೆ, ಆ ಗ್ರಹಿಸುವ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನತೆಗೆ ರಕ್ಷಣೆ ಕೊಡುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆಯನ್ನ ಖಂಡಿಸಿ ಬಾಗಲಕೋಟೆ ನಗರದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಬಿಜೆಪಿ ಪಕ್ಷದ ಯುವ ಮೋರ್ಚಾ ಘಟಕದ ಮುಖಂಡರಾದ ಬಸವರಾಜ್ ಯಂಕಂಚಿ ಹಾಗೂ ರಾಜು ರೇವನ್ಕರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಶಿವಾನಂದ್ ಜಿನ್ ಮೂಲಕ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿದ ಮೆರವಣಿಗೆ ಬಸವೇಶ್ವರ ವೃತ್ತದವರೆಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಬಸವರಾಜ್ ಯಂಕಂಚಿ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಆಡಳಿತ ಹದಗೆಟ್ಟು ಹೋಗಿದೆ. ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಕಾನೂನು ಸುವ್ಯವಸ್ಥೆ ಹಾಳಾಗಿ ಹೋಗಿದೆ ಎಂದು ಆಕ್ರೋಶ ಹೊರಹಾಕಿದರು.
ಜಗಜ್ಜಾಹಿರಾಗಿದೆ. ದೇಶಭಕ್ತ ಹಿಂದೂಗಳ ಹತ್ಯೆ ಆಗಿದ್ದನ್ನ ನಾವ್ಯಾರೂ ಮರ್ತಿಲ್ಲ. ಆದರೆ ಇವತ್ತು ಆ ಕೊಲೆ ಮಾಡುವ, ಆ ಮಚ್ಚು ಹಿಡಿಯುವ, ಆ ತಲವಾರ ಹಿಡಿಯುವ ಕೈಗಳಿಗೆ ಕುಮ್ಮಕ್ಕು ಕೊಡುತ್ತಿರುವಂತೆ ಈ ಸರ್ಕಾರ ಆಡಳಿತವನ್ನ ಮಾಡ್ತಾ ಇದೆ. 2-3 ದಿನದ ಹಿಂದ್ಗಡೆ DK Shivakumar ಅವರು, ಸಿದ್ದರಾಮಯ್ಯನವರು, ಖರ್ಗೆ ಅವರು ಒಂದು ಮಾತನ್ನ ಹೇಳಿದ್ರು. ಬಿಜೆಪಿಯ ಕಾರ್ಯಕರ್ತರಿಗೆ, ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ಕರೆ ಕೊಟ್ಟ ನಿಮ್ಮ ಗತಿ ಏನಾಗುತ್ತೆ ಅನ್ನುವಂತ ಉಡಾಫೆ ದುರಂಕಾರಿ ಮಾತನ್ನ ಅವರು ಹೇಳಿದ್ರು. ಕಳೆದ 2 ತಿಂಗಳಿನಿಂದ ಸುಹಾಸ ಶೆಟ್ಟಿಯ ಮನೆಗೆ ಪೊಲೀಸ್ ಇಲಾಖೆಯಲ್ಲಿನೂ ಒಂದಿಷ್ಟು ಮತಾಂಧ ಪೊಲೀಸರಿದ್ದಾರೆ. ಆ ಮತಾಂಧ ಪೊಲೀಸರು ಅವನ ಮನೆಗೆ ಹೋಗಿ ಅವನ ಮನೆಯೊಳಗಿರುವಂತಹ ಮಾರಕಾಸ್ತ್ರಗಳನ್ನ, ಅವನ ಆತ್ಮರಕ್ಷಣೆಗೆ ಇಟ್ಕೊಂಡಿರುವಂತಹ ಆಯುಧಗಳನ್ನ ಜಪ್ತಿ ಮಾಡಿ ತೆಗೆದುಕೊಂಡು ಬಂದಿದ್ದಾರೆ. ಅಂದ್ರೆ ಸರ್ಕಾರ ಕುತ್ಕೊಂಡು ಸುಪಾರಿಯನ್ನ ಕೊಡುವಂತ ಕೆಲಸವನ್ನ ಮಾಡಿದೆ.